Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಬೆಳಗಾವಿ ಡಿಸಿಸಿ ಬ್ಯಾಂಕ್ನ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತದಾನದ ಬಳಿಕ ಮಾಜಿ ಸಂಸದ ramesh katti ಮಾತನಾಡಿದ್ದಾರೆ. ಹುಕ್ಕೇರಿಯಿಂದ ತೊಂಬತ್ತೆರಡು ಜನ ಮತದಾನ ಮಾಡಿದ್ದಾರೆ. ನಮ್ಮ ಹುಕ್ಕೇರಿ ಕ್ಷೇತ್ರದಿಂದ ಒಟ್ಟು ತೊಂಬತ್ತೆರಡು ಜನ ಮತದಾನ ಮಾಡಿದ್ದಾರೆ. ನೂರಕ್ಕೆ ನೂರರಷ್ಟು ಮತದಾನ ಆಗಿದೆ. ಒಂಬತ್ತನೇ ಬಾರಿಗೆ ನಿರ್ದೇಶಕನಾಗಿ ನಾನೇ ಆಯ್ಕೆಯಾಗ್ತೀನಿ ಅಂತ ಹೇಳಿದ್ದಾರೆ. ಸಮಾನ ಮನಸ್ಕರ ತಂಡ ಆಡಳಿತ ಚುಕ್ಕಾಣಿ ಹಿಡಿಯತ್ತೆ. ಜಿಲ್ಲೆಯಲ್ಲಿ ರಾಮ ಲಕ್ಷ್ಮಣ ಟ್ರೆಂಡ್ ಇರುತ್ತೆ. ಎಲ್ಲೆಲ್ಲಿ ದಬ್ಬಾಳಿಕೆ ಗೂಂಡಾಗಿರಿ ಮಾಡ್ತಾರೋ ಅಲ್ಲಿಗೆ ಹೋಗ್ತೀನಿ. ಮತದಾನದ ಬಳಿಕ ಮಾಜಿ ಸಂಸದ ramesh katti ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ರಾಮ ಲಕ್ಷ್ಮಣರ ಟ್ರೆಂಡ್ ಇರುತ್ತೆ. ಎಲ್ಲೆಲ್ಲಿ ದಬ್ಬಾಳಿಕೆ ಗೂಂಡಾಗಿರಿ ಮಾಡ್ತಾರೆ ಅಲ್ಲಲ್ಲಿಗೆ ನಾನು ಹೋಗಿ ಮತದಾನಕ್ಕಾಗಿ ಯಾಚ ಮತಯಾಚನೆ ಮಾಡ್ತೀನಿ ಅಂತ ಅವರು ಮಾತನಾಡಿದ್ದಾರೆ. ಡಿಸಿಸಿ ಬ್ಯಾಂಕ್ನ ಚುನಾವಣೆಗೆ ಮತದಾನದ ಬಳಿಕ ಮಾಜಿ ಸಂಸದ ramesh katti ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹುಕ್ಕೇರಿಯಿಂದ ಒಟ್ಟು ತೊಂಬತ್ತೆರಡು ಜನ ಮತದಾನ ಮಾಡಿದ್ದಾರೆ. ನೂರಕ್ಕೆ ನೂರರಷ್ಟು ಮತದಾನ ಆಗಿದೆ. ಅಂದರೆ ತೊಂಬತ್ತೆರಡಕ್ಕೆ ತೊಂಬತ್ತೆರಡು ಜನ ಮತದಾನ ಮಾಡಿದ್ದಾರೆ. ಹೀಗಾಗಿ ಒಂಬತ್ತನೇ ಬಾರಿಗೆ ನಿರ್ದೇಶಕನಾಗಿ ನಾನು ಆಯ್ಕೆಯಾಗ್ತೀನಿ ಅಂತ ಕತ್ತಿ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲ ಇಲಾಖೆಗಳ ಸಹಕಾರ ಒಟ್ಟಿನಲ್ಲಿ ಜಿಲ್ಲಾ ಜಿಲ್ಲಾಡಳಿತ ಈ ಚುನಾವಣೆಯನ್ನು ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಬಹಳ ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ನಡೆಸಿಕೊಟ್ಟದ್ದಕ್ಕಾಗಿ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಸಹಿತ ಶ್ರದ್ಧಾಪೂರ್ವಕವಾಗಿ ಕೆಲಸ ಕಾರ್ಯನಿರ್ವಹಿಸಿದ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿಶತ ನೂರಕ್ಕೆ ನೂರರಷ್ಟು ಇವತ್ತು ಮತದಾನ ಆಗಿದೆ. ಈ ಒಂದು ಚುನಾವಣೆಯಲ್ಲಿ ಬರುವ ಸಾಯಂಕಾಲ ಐದು ಗಂಟೆಗೆ ಏನು ಚುನಾವಣೆ ಅನೌನ್ಸ್ ಮಾಡ್ತಾರೆ, ಆ ಸಂದರ್ಭದಲ್ಲಿ ಒಂಬತ್ತನೇ ಬಾರಿ ramesh katti belagavi ಜಿಲ್ಲಾ ಮಧ್ಯವರ್ತಿನ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಿ ನಾನು ಬ್ಯಾಂಕಿಗೆ ಪಾದಾರ್ಪಣೆ ಮಾಡ್ತೇನೆ. ಬಹುಶಃ ಇದು ಕರ್ನಾಟಕ ರಾಜ್ಯ ಅಲ್ಲ, ಬಹುಶಃ ದೇಶದಲ್ಲಿ ನಲವತ್ತೈದು ವರ್ಷ ಸತತವಾಗಿ ಒಂಬತ್ತು ಸಲ ನಿರ್ದೇಶಕರಾಗಿ ಆಯ್ಕೆಯಾದರೂ ನಾನು ಒಂದು ದಾಖಲೆಯನ್ನು ಮಾಡ್ತೇನೆ. ಸಾಯಂಕಾಲ ಐದು ಗಂಟೆಗೆ ಎಷ್ಟು ಮತಗಳ ಅಂತರದಿಂದ ಆಯ್ಕೆ ಬ ಆದ್ನಿ ಅನ್ನೋದ್ರ ಬಗ್ಗೆ.